ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಗೋಧಿ ಹಿಟ್ಟಾಗಲಿ ಮೈದಾ ಹಿಟ್ಟಾಗಲಿ ಬಳಸದೆ ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ಒಂದು ಕ್ರಿಸ್ಪಿಯಾಗಿರ್ತಕ್ಕಂಥ ಆಲೂ ಪೂರಿನ, ಮಸಾಲ ಆಲೂ ಪೂರಿ, ಹಾಗೆ ಈ ಒಂದು ಪೂರಿನ ಒಂದು ತಿಂಗಳಾದರೂ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಅಷ್ಟು ಪರ್ಫೆಕ್ಟಾಗಿ ಮಾಡ್ಕೊಳ್ಬೋದು, ಅಷ್ಟೇ ರುಚಿಕರವಾಗಿರುತ್ತೆ. ಅಂದರೆ ಒಂದು ಯಾವುದೇ ರೀತಿಯ ಚಟ್ನಿ ಅವಶ್ಯಕತೆ ಇಲ್ಲದೆ ನಾವು ಈ ಒಂದು ಪೂರಿನ ಬೇಕು ಅಂದಾಗ ಬಳಸ್ಕೊಳ್ಬೋದು. ಮಾಡೋ ವಿಧಾನ ನೋಡ್ಕೊಂಡು ಬಿಡೋಣ. ನಾನಿಲ್ಲಿ ಒಂದು ಪಾತ್ರೆಗೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಳ್ತಿದ್ದೀನಿ. ಇಲ್ಲಿ ಗೋಧಿ ಹಿಟ್ಟಾಗಲಿ ಮೈದಾ ಹಿಟ್ಟಾಗಲಿ ಬಳಸ್ಕೊಳ್ತಿಲ್ಲ. ನಿಮಗೆ ಬೇಕು ಅಂದರೆ ಒಂದು 2 ಸ್ಪೂನು ಅಥವಾ ಕಾಲು ಸ್ಪೂನು, ಕಾಲು ಬಟ್ಲ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ಬೋದು. ಆದರೆ ನಾನಿಲ್ಲಿ ಸೇರಿಸಿಲ್ಲ, ಕೇವಲ ಅಕ್ಕಿ ಹಿಟ್ಟು ಹಾಗೆ ಚಿರೋಟಿ ರವೆ ಬಳಸ್ಕೊಳ್ತಿದ್ದೀನಿ. 1 ಕಪ್ಪು ಅಕ್ಕಿ ಹಿಟ್ಟಿಗೆ ಕಾಲು ಕಪ್ ಆಗುವಷ್ಟು ಚಿರೋಟಿ ರವೆ ಸೇರಿಸ್ಕೊಂಡಿದ್ದೀನಿ. ಒಂದ್ಸರಿ ಎರಡನ್ನೂ ಕಲಿಸ್ಕೊಳ್ಳೋಣ. 1 ಕಪ್ ಅಕ್ಕಿ ಹಿಟ್ಟಿಗೆ ಕಾಲು ಕಪ್ ಆಗುವಷ್ಟು ರವೆ ಸೇರಿಸ್ಕೊಂಡು ಈ ರೀತಿ ಒಂದ್ಸರಿ ಕಲಿಸ್ಕೊಳ್ಳೋಣ. ಇವಾಗ ಇದು ಕಲ್ತಿದ್ದಾಗಿದೆ, ಒಂದು ಸೈಡಲ್ಲಿ ಎತ್ತಿಟ್ಬಿಡೋಣ. ಇದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಮಸಾಲ ರುಬ್ಕೊಳ್ಬೇಕು. ಹಾಗಾಗಿ ಒಂದು ಮಿಕ್ಸರ್ ಜಾರಿಗೆ ಖಾರಕ್ಕೆ ಅನುಗುಣವಾಗಿ ಒಂದು 4ರಿಂದ 5 ಹಸಿರು ಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ, 1 ಇಂಚು ಹಸಿ ಶುಂಠಿ ಸೇರಿಸ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆ ಸೇರಿಸ್ಕೊಂಡು ಇದನ್ನು ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ಈ ರೀತಿ ತರಿ ತರಿಯಾಗಿದ್ದರೆ ಸಾಕು, ತೀರಾ ಪೇಸ್ಟ್ ಆಗಬಾರ್ದು. ಈ ರೀತಿ ತರಿ ತರಿಯಾಗಿಯೇ ಇರಬೇಕು. ಇಷ್ಟಾದರೆ ಸಾಕು. ಇದನ್ನು ಒಂದು ಸೈಡಲ್ಲಿ ಇಟ್ಬಿಡೋಣ. ಇವಾಗ ಅಕ್ಕಿ ಹಿಟ್ಟು ಹಾಗೆ ಒಂದು ರವೆನ ಹಾಕಿ ಕಲಸಿಟ್ಟಿತ್ತಲ್ಲ, ಆ ಒಂದು ಮಿಶ್ರಣಕ್ಕೆ ನಾನು ರುಬ್ಬಿರ್ತಕ್ಕಂಥ ಹಸಿಮೆಣಸಿನ್ಕಾಯಿ ಪೇಸ್ಟ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಇವಾಗ ನಾನಿಲ್ಲಿ ಒಂದು 2 ಆಲೂಗಡ್ಡೆನ ಮೊದಲೇ ಕುದಿಸಿ ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ನೋಡಿ, ಈ ರೀತಿ ಹೆರ್ಜಿ ಅಥವಾ ಮ್ಯಾಶ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಈ ರೀತಿ ನಾವು ತುರಿದು ಹಾಕ್ಕೊಳ್ಳೋದ್ರಿಂದ ಒಂದು ಸ್ವಲ್ಪನೂ ಗಂಟುಗಳು ಇರೋದೇ ಇಲ್ಲ. ಹಾಗಾಗಿ ಈ ರೀತಿ ತುರಿದು ಸೇರಿಸ್ಕೊಳ್ತಿದ್ದೀನಿ. ನೀವು ಬೇಕು ಅಂದರೆ ಮ್ಯಾಶ್ ಕೂಡ ಮಾಡ್ಕೊಳ್ಬೋದು. ಇವಾಗ ನೋಡಿ, ಈ ರೀತಿ ನಮ್ಮ ಕನ್ಸಿಸ್ಟೆನ್ಸಿ ರೆಡಿಯಾಗಿರುತ್ತೆ. ಇವಾಗ ಒಂದು ಸರಿ ಆಲೂಗಡ್ಡೆ ಹಾಗೆ ಈ ಒಂದು ಅಕ್ಕಿ ಹಿಟ್ಟನ್ನು ಒಂದ್ಸರಿ ಕಲ್ತ್ಕೊಳ್ಳೋ ರೀತಿಯಲ್ಲಿ, ಎಲ್ಲ ಮಸಾಲ ಕಲ್ಕೊಳ್ಳೋ ರೀತಿಯಲ್ಲಿ ಒಂದ್ಸರಿ ಹಾಗೆ ಕೈ ಆಡಿಸ್ಕೊಳ್ಳೋಣ. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಕಲಿಸ್ಕೊಳ್ತಿದ್ದೀನಿ. ಒಂದೇ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಈ ರೀತಿ ಕರೆಕ್ಟಾಗಿ ಆಲೂಗಡ್ಡೆ ಪೊಟ್ಯಾಟೊ ಹಾಕಿರ್ತೀವಲ್ಲ ಅದು ಹಾಗೆ ಅಕ್ಕಿ ಹಿಟ್ಟು ಹೊಂದ್ಕೊಳ್ಳೋ ರೀತಿಯಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಇವಾಗ ಬೇಕಂದಷ್ಟು ನೀರನ್ನ ಸೇರಿಸ್ತಾ ಹೋಗೋಣ. ಯಾಕಂದರೆ ಏಕ್ದಮ್ ಒಂದೇ ಸರಿ ಸೇರಿಸ್ಕೊಳ್ಬೇಡಿ. ನಾವು ಪೊಟ್ಯಾಟೊ ಹಾಕಿರ್ತೀವಿ, ಅಂದರೆ ಆಲೂಗಡ್ಡೆ ಹಾಕಿರ್ತೀವಿ, ಹಾಗಾಗಿ ನೀರು ಬಿಟ್ಕೊಳ್ಳೋ ಅಂಶ ಇರುತ್ತೆ. ಹಾಗಾಗಿ ನೋಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಹಿಟ್ಟು ಯಾವ ರೀತಿ ಇರಬೇಕು ಅಂದರೆ ನಾವು ಪೂರಿ ಮಾಡ್ತೀವಲ್ಲ ಅದೇ ಹಿಟ್ಟಿನ ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಕೊಳ್ತಾ ಹೋಗಬೇಕು. ನಿಮಗೆ ಸಾಫ್ಟಾಗಿ, ಇನ್ನೂ ಸಾಫ್ಟಾಗಿರಬೇಕು ಅನ್ನೋದಾಯಿತು ಅಂತಂದರೆ ಒಂದು 2 ಸ್ಪೂನು ಅಥವಾ ಒಂದು ಕಾಲು ಬಟ್ಲಾಗುವಷ್ಟು ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ಬೋದು. ಆದರೆ ನಾನಿಲ್ಲಿ ಸೇರಿಸ್ಕೊಂಡಿಲ್ಲ, ಬರೀ ಅಕ್ಕಿ ಹಿಟ್ಟು ಚಿರೋಟಿ ರವೆ ಮಾತ್ರ ಬಳಸ್ಕೊಂಡಿದ್ದೀನಿ. ಈ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟನ್ನು ನಾದ್ಕೊಂಡು ಮೇಲ್ಗಡೆಯಿಂದ ಲಿಡ್ನ ಕ್ಲೋಸ್ ಮಾಡಿ ಒಂದು 10ರಿಂದ 15 ನಿಮಿಷ ನೆನೆಸೋಕ್ಕಿಟ್ಟಿದ್ದೆ. ಇವಾಗ ನೋಡಿ, ಒಂದು 10ರಿಂದ 15 ನಿಮಿಷ ನೆನ್ಕೊಂಡಿದೆ ಹಿಟ್ಟು. ಇಷ್ಟಾದರೆ ಸಾಕು. ಕರೆಕ್ಟ್ ಆದಂಥ ಒಂದು ಅಳತೆಯಲ್ಲಿ, ಅಂದರೆ ಪೂರಿ ಹಿಟ್ಟಿನ ಅಳತೆಯಲ್ಲಿ ಕಲಸಿಟ್ಕೊಳ್ಬೇಕು. ಇನ್ನೊಂದು ಸರಿ ಚೆನ್ನಾಗಿ ನಾದ್ಕೊಳ್ಳೋಣ. ಹಾಕಿರ್ತಕ್ಕಂಥ ರವೆ ಎಲ್ಲ ಒಂದು 15 ನಿಮಿಷದಲ್ಲಿ ಅರಳ್ಕೊಂಡಿರುತ್ತೆ, ಸೆಟ್ಟಾಗಿರುತ್ತೆ. ಈ ರೀತಿ ಚೆನ್ನಾಗಿ ಒಂದು ಸ್ವಲ್ಪ ನಾದ್ಕೊಳ್ಳಿ. ಇವಾಗ ಹಿಟ್ಟು ರೆಡಿಯಾಗಿದೆ. ನಿಮ್ಗೆ ಎಷ್ಟು ಸೈಜಲ್ಲಿ ಪೂರಿ ಮಾಡ್ಕೊಳ್ತೀರಿ ಅಷ್ಟು ಹಿಟ್ಟನ್ನು ತೊಗೊಂಡು ರೋಲ್ ಮಾಡಿ ಇಟ್ಕೊಳ್ಬೇಕು. ಆದರೆ ಹಿಟ್ಟನ್ನು ಯಾವುದೇ ಕಾರಣಕ್ಕೂ ನಾವು ಡ್ರೈ ಆಗ್ಲಿಕ್ಕೆ ಬಿಡಬಾರ್ದು. ಹಾಗಾಗಿ ಮೇಲ್ಗಡೆಯಿಂದ ಒಂದು ಕಾಟನ್ ಬಟ್ಟೆ ಅಥವಾ ಒಂದು ಪಾತ್ರೆಯಿಂದ ಕ್ಲೋಸ್ ಮಾಡಿ ಮುಚ್ಚಿ ಇಟ್ಕೊಳ್ಬೇಕಾಗತ್ತೆ. ಇಲ್ಲ ಡ್ರೈ ಆಯಿತು ಅಂದರೆ ಮತ್ತೆ ಮತ್ತೆ ನಾವು ಇದನ್ನು ಹಿಟ್ಟನ್ನು ನಾದ್ಕೊಂಡು ಯೂಸ್ ಮಾಡಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಎಲ್ಲನೂ ಎಟ್ ಎ ಟೈಮ್ನ ಈ ರೀತಿ ಉಂಡೆ ಕಟ್ಕೊಂಡು ಒಂದು ಪ್ಲೇಟ್ನ ಮೇಲ್ಗಡೆಯಿಂದ ಮುಚ್ಚಿ ಸೈಡಲ್ಲಿ ಇಡ್ತಿದ್ದೀನಿ. ನೀವು ಕೂಡ ಅಷ್ಟೇ ಮಾಡಿ, ಹಿಟ್ಟನ್ನು ಡ್ರೈ ಆಗೋಕ್ಕೆ ಬಿಡೋಕ್ಕೆ ಹೋಗಬಾರ್ದು. ಇವಾಗ ರೆಡಿಯಾಗಿದೆ, ಒಂದು ಸೈಡಲ್ಲಿ ಇಟ್ಬಿಡೋಣ. ಈ ಸೈಡಲ್ಲಿ ನಾನು ಒಂದು ಪೇಪರ್ ತೊಗೊಂಡಿದ್ದೀನಿ, ಸಕ್ಕರೆ ಪಾಕೆಟ್ ಇರುತ್ತಲ್ಲ ಅದನ್ನೇ ಯೂಸ್ ಮಾಡ್ಕೊಳ್ತಿದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಪೂರಿ ಲಟ್ಸಿ ಆದಮೇಲೆ ತಗೊಳ್ಳೋಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಮಾಡ್ಕೊಳ್ತಿದ್ದೀನಿ. ಹಾಗೆ ಇಲ್ಲಿ ಪೂರಿನ ಲಟ್ಸೋಳಕ್ಕೆ ಯಾವುದೇ ರೀತಿಯ ಹಿಟ್ಟನ್ನ ಬಳಸ್ಕೊಳ್ತಿಲ್ಲ. ಜಸ್ಟ್ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೇಲೆ ಕೆಳಗೆ ಎಣ್ಣೆ ಹಾಕ್ಕೊಂಡು ನಾವು ಲಟ್ಟಿಸ್ತಾ ಹೋಗಬೇಕು. ಹೀಗೆ ಮಾಡೋದ್ರಿಂದ ನಾವು ಕರಿತಕ್ಕಂಥ ಎಣ್ಣೆ ಹಾಳಾಗೋದಿಲ್ಲ. ಹಿಟ್ಟನ್ನು ಕೂಡ ಹಚ್ಚಿ ನೀವು ಕರ್ಕೊಳ್ಬೋದು ಅಥವಾ ಲಟ್ಟಿಸ್ಕೊಳ್ಬೋದು. ಬಟ್ ಈ ರೀತಿ ಎಣ್ಣೆ ಹಚ್ಕೊಂಡು ಲಟ್ಟಿಸ್ಕೊಳ್ಳೋದ್ರಿಂದ ಎಣ್ಣೆ ಕೂಡ ಹಾಳಾಗೋದಿಲ್ಲ. ಹಾಗೆ ಈ ಒಂದು ಪೂರಿ ಹಿಟ್ಟನ್ನು ಜಾಸ್ತಿ ಹಿಡಿಯೋದಿಲ್ಲ. ಹಾಗಾಗಿ ಆರಾಮಾಗಿ ನಿಧಾನವಾಗಿ ಈ ರೀತಿ ನಾವು ಪೂರಿ ಲಟ್ಟಿಸೋ ರೀತಿಯಲ್ಲಿ ಲಟ್ಟಿಸ್ತಾ ಹೋಗಬೇಕು. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಒಂದು ಸ್ವಲ್ಪ ಸ್ಮೂತಾಗಿರುತ್ತೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ನೀವು ಈ ರೀತಿ ಉದ್ಕೊಂಡ್ರೆ ಮುಗೀತು. ನೋಡಿ, ಇಲ್ಲಿ ಪೊಟ್ಯಾಟೊ ಬಳಸಿರೋದ್ರಿಂದ ಕೂಡ ಹಿಟ್ಟು ಸ್ಮೂತಾಗಿರುತ್ತೆ. ನೀವು ಬೇಕು ಅಂದರೆ ಇದನ್ನು ನಾಷ್ಟ ಕೂಡ ಮಾಡ್ಕೊಳ್ಬೋದು. ಆದರೆ ಅಕ್ಕಿ ಹಿಟ್ಟಿನ ಬದಲಿಗೆ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನು ಬಳಸ್ಕೊಂಡು ಮಾಡ್ಕೊಳ್ಬೋದು. ಇವಾಗ ನೋಡಿ ಪೂರಿ ರೆಡಿಯಾಗಿದೆ. ಈ ಸೈಡಲ್ಲಿ ಗ್ಯಾಸ್ ಮೇಲೆ ನಾನು ಆಲ್ರೆಡಿ ಎಣ್ಣೆನ ಕಾಯ್ಲಿಕ್ಕಿಟ್ಟಿದ್ದೆ. ನಿಧಾನವಾಗಿ ಪೇಪರಿಂದ ಪೂರಿನ ತೆಕ್ಕೊಂಡು ಈ ರೀತಿ ಬಿಡ್ತಾ ಬಂದರೆ ಆಯಿತು. ಸ್ವಲ್ಪ ಆಯಿಲ್ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕಾಯಿಸ್ಕೊಂಡಿರಬೇಕು, ಬೇಗ ಕೆಂಪಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಪೂರಿನ ಹಾಕ್ಕೊಂಡು ನಿಧಾನವಾಗಿ ಕರಿತಾ ಹೋದರೆ ನಾರ್ಮಲಾಗಿ ನಾವು ಪೂರಿನ ಯಾವ ರೀತಿ ಕರಿತೀವಿ ಅದೇ ರೀತಿಯಲ್ಲಿ ಕರಿತಾ ಹೋಗಿ. ಎಲ್ಲ ಪೂರಿ ಉಬ್ಬಲೇಬೇಕು ಅಂತ ಏನಿಲ್ಲ, ಉಬ್ಬಿದರೆ ಓಕೆ, ಉಬ್ಬದೇ ಇದ್ದರೂ ಕೂಡ ಪರ್ಫೆಕ್ಟಾಗಿ ರುಚಿ ಮಾತ್ರ ಅಲ್ಟಿಮೇಟಾಗೇ ಇರುತ್ತೆ. ಯಾಕಂದರೆ ಆಲೂಗಡ್ಡೆನ ನಾವು ಹಾಕಿರ್ತೀವಿ, ಹಾಗೆ ಒಂದು ಸ್ಪೈಸಸ್ ಕೂಡ ಹಾಕಿರೋದ್ರಿಂದ, ಅಂದರೆ ಒಂದು ಚಿಲ್ಲಿ ಪೇಸ್ಟ್ ಕೂಡ ಹಾಕಿರೋದ್ರಿಂದ ಸೂಪರಾಗೇ ಇರುತ್ತೆ. ನೋಡಿ, ಈ ಒಂದು ಕಲರ್ಗೆ ಬಂದರೆ ಸಾಕು, ತೆಕ್ಕೊಂಡ್ಬಿಡೋಣ. ಇಲ್ಲಿ ಪ್ರತಿಯೊಂದನ್ನು ಕೂಡ ನಾವು ಒಂದೊಂದೇ ಲಟ್ಟಿಸ್ಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಯಾಕಂದರೆ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಬೇಗ ಸ್ಮೂತ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಅಥವಾ ಎರಡನ್ನು ಲಟ್ಟಿಸ್ಕೊಂಡು ಈ ರೀತಿ ಎಣ್ಣೆಗೆ ಹಾಕಿ ಕರಿದಾದ್ಮೇಲೆ ಮತ್ತೆ ಒಂದು ಲಟ್ಟಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಪ್ರತಿಯೊಂದನ್ನು ಕೂಡ ಈ ರೀತಿ ಕಲರ್ ಚೇಂಜ್ ಆಗುವವರೆಗೂ ನೋಡಿಕೊಂಡು ಬೇಯಿಸ್ಕೊಂಡ್ರೆ ಮುಗೀತು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ನೋಡಿ, ಉಬ್ಲಿ ಉಬ್ಬದೆ ಇರಲಿ, ಟೇಸ್ಟ್ ಮಾತ್ರ ಸೂಪರಾಗೇ ಇರುತ್ತೆ. ನಮಗೆ ಈ ಒಂದು ಪೂರಿ ಉಬ್ಬದೇ ಇದ್ರೇ ಒಳ್ಳೆಯದು, ಯಾಕಂದರೆ ಅಷ್ಟೊಂದು ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಉಬ್ಬದೇ ಇದ್ದರೆ. ಹಾಗಾಗಿ ನೋಡಿಕೊಂಡು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕರ್ಕೊಳ್ಳಿ. ನೋಡಿ, ಪ್ರತಿಯೊಂದು ಬ್ಯಾಚನ್ನ ನಾನು ಕರೆದಿಟ್ಕೊಂಡಿದ್ದಾಗಿದೆ. ನೋಡಿ, ಸೂಪರ್ ಆಗಿರ್ತಕ್ಕಂಥ ಆಲೂ ಮಸಾಲ ಪೂರಿ ಹಾಗೆ ತಿನ್ಬೋದು, ಯಾವುದೇ ರೀತಿಯ ಚಟ್ನಿ ಅವಶ್ಯಕತೆಯೇ ಇರೋದಿಲ್ಲ. ಅಷ್ಟು ಪರ್ಫೆಕ್ಟಾಗಿ ರುಚಿ ಮಾತ್ರ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಈ ಒಂದು ಚಳಿಗಾಲಕ್ಕೆ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ. ಈ ಒಂದು ರೆಸಿಪಿನ ನೀವು ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಬೆಳಗಿನ ನಾಷ್ಟ ಕೂಡ ಮಾಡ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ, ಈ ಒಂದು ಮಸಾಲ ಪೂರಿ ಮಾಡೋದ್ರಿಂದ ಚಟ್ನಿ ಅವಶ್ಯಕತೆಯೇ ಇರೋದಿಲ್ಲ. ಜಸ್ಟ್ ನಾವು ಹಾಗೆ ತಿನ್ಬೋದು, ಟೀ ಟೈಮಲ್ಲಿ ಅಥವಾ ಹೊರಗಡೆ ಲಂಚ್ ಬಾಕ್ಸಿಗೆ ಕೂಡ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ. ನೋಡಿ, ಕ್ರಿಸ್ಪಿಯಾಗೇ ಇರುತ್ತೆ, ಉಬ್ಬಿರೋ ಪೂರಿ ಆಗಲಿ ಅಥವಾ ಉಬ್ಬದೇ ಇರೋ ಪೂರಿ ಆಗಲಿ. ಹಾಗೆ ಎಣ್ಣೆ ಕೂಡ ಜಾಸ್ತಿ ಇರೋದಿಲ್ಲ, ನಾರ್ಮಲ್ ಪೂರಿಗಿಂತ ಕಡಿಮೆನೇ ಎಣ್ಣೆಯನ್ನು ಕ್ವಾಂಟಿಟಿನ ಹೀರ್ಕೊಂಡಿರುತ್ತೆ, ಅಷ್ಟೇ ಸ್ಮೂತಾಗಿ ಬರುತ್ತೆ. ನೋಡಿ, ಒಳಗಡೆಯಿಂದ ನೋಡ್ತಿರ್ಬೋದು ನೀವು, ಎಣ್ಣೆನ ಜಾಸ್ತಿ ಹೀರ್ಕೊಂಡಿರೋದಿಲ್ಲ. ಹಾಗೆ ಉಬ್ಬಿರೋ ಪೂರಿ ಈ ರೀತಿ ಆದರೆ, ಉಬ್ಬದೇ ಇರೋ ಪೂರಿ ಅಂದರೆ ನಾನು ಬೇಕು ಅಂತಲೇ ಇಲ್ಲಿ ಪೂರಿನ ಉಬ್ಬಿಸ್ಕೊಂಡಿಲ್ಲ, ಸ್ವಲ್ಪ ಕ್ರಿಸ್ಪಿಯಾಗಿ ಇರಲಿ ಅನ್ನೋದಕ್ಕೋಸ್ಕರ. ಎಷ್ಟು ಕ್ರಿಸ್ಪಿ ಅಂದರೆ ನೀವು ಸೌಂಡ್ ನೋಡ್ಬೋದು, ಅಷ್ಟೊಂದು ಕ್ರಿಸ್ಪಿ ಆಗಿರ್ತಕ್ಕಂಥ ಪೂರಿ ಅಂತಲೇ ಹೇಳ್ಬೋದು. ಒಂದು 10 ನಿಮಿಷದಲ್ಲಿ ಈ ಒಂದು ಪೂರಿ ರೆಸಿಪಿನ ನೀವು ಮಾಡ್ಕೊಳ್ಬೋದು. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ರೆಸಿಪಿನ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.